ಇದನ್ನ ಮಾಡ್ತಾರೆ, ರಿಪೋರ್ಟ್ ಮಾಡ್ತಾರೆ. ಒಂದು ವಿಶ್ ಮಾಡು ಹೋಗ್ಲಿ.
ಹಲೋ ವೀಕ್ಷಕರೇ, welcome to Hassan Hallikar Studio Kannada. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಹಾರಂಗಿ ಸಾಕಣೆ ಶಿಬಿರಕ್ಕೆ ಬಂದಿದ್ದೀವಿ. ಅಂದರೆ ಹಾರಂಗಿ ಎಲಿಫೆಂಟ್ ಕ್ಯಾಂಪಲ್ಲಿರೋ ಆನೆಗಳು ನೋಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಒಟ್ಟು 7 ಆನೆಗಳಿದ್ದಾವೆ. ಈ ಆನೆಗಳ ನೇಮ್ ಇದು ಮೊದಲು ದುಬಾರೆಯಲ್ಲಿದ್ದೋ ಈ ಆನೆಗಳೆಲ್ಲ ಈಗ ಹಾರಂಗಿ ಕ್ಯಾಂಪ್ಗೆ ಶಿಫ್ಟ್ ಮಾಡಿದ್ದಾರೆ. ಕ್ಯಾಂಪ್ ಇರೋದು ಬಂದು ಕೊಡಗಿನ ಕುಶಾಲನಗರ ಹತ್ರ. 7 ಆನೆಗಳ ನೇಮ್ ಬಂದು ಒಂದು ಸುಬ್ರಹ್ಮಣ್ಯ, ಈಶ್ವರ, ರಾಮ, ಲಕ್ಷ್ಮಣ, ವಿಜಯ, ವಿಕ್ರಮ ಮತ್ತು ಏಕದಂತ ಅಂತ ಆನೆಗಳಿದ್ದಾವೆ. ಇದರಲ್ಲಿ ಕೆಲವು ವಿಶೇಷತೆಯೂ ಇದೆ, ಕೆಲವು ಬೇಜಾರು ಪಡೋ ಸಂಗತಿಯೂ ಇದೆ. ಅದರಲ್ಲಿ ಬ್ರೀಫಾಗಿ ಹೇಳೋದಾದರೆ, ವಿಶೇಷತೆ ಅಂದರೆ ಇದರಲ್ಲಿ 2 ಆನೆಗಳು ವರ್ಷ ವರ್ಷ ದಸರಾಗೆ ಹೋಗ್ತಾ ಇದ್ದಾವೆ. ಇನ್ನು ಒಂದು ಆನೆ ಈಶ್ವರ ಆನೆ, ಅದು ಒಂದು ವರ್ಷ ಹೋಗಿತ್ತು. ಮತ್ತು ಇದರಲ್ಲಿ ಈಗ ನೀವು ಈ ವಿಡಿಯೋದಲ್ಲಿ ನೋಡೋ ಒಂದು ಆನೆ ಒಂಟಿ ದಂತದ ಆನೆ ರಾಮ. ಆನೆಗೆ 2 ಕಣ್ಣು ಕೂಡ ಕಾಣಿಸಲ್ಲ, ಮತ್ತು ಒಂದು ದಂತ ಮುರಿದೋಗಿದೆ. ಅದ್ರ ಬಗ್ಗೆ ಚರ್ಚೆ ಮಾಡೋಣ ಆನೆಗಳೆದುರಿಗೇನೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮತ್ತು ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಸ್ನೇಹಿತರೆ, ಆನೆಗಳು ನೋಡೋಣ. ಒಂದೊಂದು ಆನೆನೂ ಪರಿಚಯ ಮಾಡ್ಕೊಳ್ತಾ ಹೋಗ್ತೀನಿ, ಮತ್ತು ಅವ್ರನ್ನ ಆನೆ ಮಾವುತರನ್ನ ಮಾತಾಡ್ಸಿದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ಇಲ್ಲಿ ಕಾಡಾನೆ
ಈ ಆನೆ ನೇಮ್ ಬಂದು
ಸಖತ್ತಾಗಿ ಕಾಣ್ತೈತೆ.
ಅಣ್ಣ, ಇಲ್ಲಿ ಕಾಡಾನೆ ಬಂದ್ರೆ ತುರ್ಸಿ ಬಿಡ್ತೇವೆ ಹಾಗಾದ್ರೆ.
ಸುಬ್ರಹ್ಮಣ್ಯ ಅಂತ. ನನ್ಗನ್ಸಂಗೆ ಸ್ವಲ್ಪ ಅಗ್ರೆಸಿವ್ ಆಗಿದೆ ಅನ್ಸುತ್ತೆ.
ಮುನ್ನುಗ್ತೈತೆ ಸ್ವಲ್ಪ ಆನೆ, ಮುನ್ನುಗ್ತಾ ಇಲ್ಲ ಅದು, ಇವ್ರಿಗೆ ಹೆದರ್ಕೈತೈತೆ. ಫೀಡಿಂಗ್ ಮಾಡ್ತಾರೆ ಅಂತ ಅದು ಹಂಗಿದ್ ಮಾಡ್ತಿರೋದು. ಸುಬ್ರಹ್ಮಣ್ಯ ಇದೇ ಇರ್ಬೇಕು, ಸುಬ್ರಹ್ಮಣ್ಯ ಇರ್ಬೇಕು ಆನೆ. ನಿಮ್ಮ ಮೊಬೈಲ್ ಬರ್ದಿದ್ದಾರೆ ಸುಬ್ರಹ್ಮಣ್ಯ. ಅದು ಸುಬ್ರಹ್ಮಣ್ಯ ಆಯ್ತು, ಇದು ಈಶ್ವರ ಇರ್ಬೇಕು. ಸುಬ್ರಹ್ಮಣ್ಯಗಿಂತ ದೊಡ್ಡ ಆನೆ ಅನ್ನಿಸ್ತೈತಿ ಇದು ಈಶ್ವರ.
ಈ ಆನೆ ನೇಮ್ ಬಂದು ಸುಬ್ರಹ್ಮಣ್ಯ ಅಲ್ಲ, ಈಶ್ವರ ಅಂತ ಹೇಳ್ಬಿಟ್ಟು. 4 ವರ್ಷದ ಹಿಂದೆ ದಸರಾಗ್ ಹೋಯ್ತಿದ್ದು.
ಇದು ಗಂಡಾನೆ.
ಅಲ್ಲಿ ಸ್ವಲ್ಪ ಜನಗಳಿಗೆ ಗಾಬರಿಗೆಲ್ಲ ಒಂದ್ ಸ್ವಲ್ಪ ಅಡ್ಡಾಡಿತ್ತು, ಅಂದ್ರೆ ಹಿಂದೆ ಮುಂದೆ ತಿರ್ಗಾದ್ ಮಾಡಿತ್ತು. ಅದೇ ಕಾರಣಕ್ಕೋಸ್ಕರ ದಸರಾಗೆ ಸೆಲೆಕ್ಟ್ ಆಗಿಲ್ಲ ಅನ್ಸುತ್ತೆ. ವಿಡಿಯೋ ಎಲ್ಲ ವೈರಲ್ ಆಗಿದೆ 4 ವರ್ಷದ ಹಿಂದೆ.
ಏನಿಲ್ಲ, ಫುಲ್ ಸಾದಾಗವೆ. ಫೀಡಿಂಗಲ್ಲಿ ಕೊಡ್ತಾ ಇದ್ದಾರೆ, ಫೀಡಿಂಗಿಗೆ ಇದು ಮಾಡ್ತಾವೆ ಅಂತ ಹಂಗೆ ಸೊಂಡ್ಲು ಚಾಚ್ತಿರೋದು.
ಇದರಲ್ಲಿ ಈಗ ಈಶ್ವರ ಪಕ್ಕ ಏಕದಂತ ಅಂತ ಆನೆ ನಿಂತ್ಕೋಬೇಕಿತ್ತು, ಅದು ಒಂಟಿ ಕೊಂಬೆ.
ಈಶ್ವರ
ಅಂದ್ರೆ ಇದು ದಂತ ಬಂದು ಸ್ವಲ್ಪ ಚಿಕ್ಕ, ಅದು ಮಧ್ಯದಲ್ಲಿದೆ. ಅದ್ರ ಬಗ್ಗೆ ಕೊನೆಗೆ ಹೇಳ್ತೀನಿ, ತೋರಿಸ್ತೀನಿ ಆನೆನು ಅದನ್ನು.
ಏಕದಂತ.
ಇದೇ ಸ್ನೇಹಿತರೆ ರಾಮ ಆನೆ. ಇದಕ್ಕೆ ಸುಮಾರು 68 ವರ್ಷ ಐತೆ. ಇದಕ್ಕೆ ಎರಡು ಕಣ್ಣು ಕಾಣಲ್ವಂತೆ, ವಾಸನೆಗೆ ಅಷ್ಟೇ ಗುರ್ತು ಮಾಡ್ಕೊಳ್ಳೋದು. ಅದು ಹೆಚ್ಚಿಗೆ ಪದೇ ಪದೇ ಬ್ಯಾರಿಕೇಡ್ ಮೇಲೆ ಸೊಂಡ್ಲಾಗ್ತಾ ಇರುತ್ತೆ ನೋಡಿ. ಒಟ್ನಲ್ಲಿ ಜಾಸ್ತಿ ರೆಸ್ಪಾಂಡ್ ಮಾಡೋದೇ ಇದು ಇದಿಸ್ಕೊಳ್ಳೋಕ್ಕೆಲ್ಲ, ಫೀಡಿಂಗ್ ಮಾಡಿಸ್ಕೊಳ್ಳೋಕ್ಕೆಲ್ಲ.
ಇದು ರಾಮ,
ನೋಡಿ ಅಲ್ಲಿ ಎರಡು ಕಣ್ಣು ಕಾಣಲ್ವಂತೆ. ಆನೆ ಕಾರ್ಯಾಚರಣೆಗೆ ಹೋದಾಗ ಒಂದು ಅಂತನೂ ಸಹ ಮುರಿದೈತೆ, ಕಣ್ಣು ಕಾಣಲ್ಲ ಸ್ನೇಹಿತರೆ. ಮತ್ತೆ ಇದನ್ನ ಮೇಯಕ್ಕೆಲ್ಲ ಕಟಾಕಲ್ಲ, ಇಲ್ಲೇ ಇರುತ್ತೆ, ಕ್ಯಾಂಪಲ್ಲೇ ಇರುತ್ತೆ.
ಇದು ಲಕ್ಷ್ಮಣ,
ಯಾವುದು?
ಇದು ಲಕ್ಷ್ಮಣ, ಇದು ವಿಜಯ.
ಇದು ವಿಜಯ, ವಿಜಯ ಕರ್ಣ
ಅದೇ ಒಂದಂತ ಐತಲ್ಲ, ಅದು ಏಕದಂತಾನೆ.
ಅದು ಅಲ್ಲ, ಅದು ರಾಮ.
ರಾಮನ ಏಕದಂತ ಇಲ್ಲ ಹಂಗಾರೆ.
ಎರಡು ಹೋಯ್ತು.
ಯಾವ ದಸರಾಗವು ವಿಜಯ ಮತ್ತು ವಿಕ್ರಮ.
ವಿಜಯ.
ಏನು ಕೆಲಸ ಮಾಡ್ತಾವಣ್ಣ ಅಲ್ಲಿ?
ಅಲ್ಲಿ ಏನಿಲ್ಲ, ತಿನ್ನೋದು, ರೌಂಡ್ ಹೋಗಿ ಬರೋದು.
ಹಾಂ, ಸುಮ್ಮನೆ ಸಪೋರ್ಟಿಗೆ ಅಂಬಾರಿ ಆನೆಗಳಿಗೆ.
ಇಲ್ಲ, ಅದು ಪಟದಾನೆ ಇದು, ರಾಜರ ಪೂಜೆ ಮಾಡಾನೆ ಇದು.
ಹಾಂ, ಇದು ವಿಕ್ರಮ.
ವಿಕ್ರಮ.
ಮೈಸೂರು ದಸರಾಗ ಹೋಗ್ತಾವಂತ ಇವು ಎರಡು ಆನೆ ವರ್ಷ ವರ್ಷ. ಇನ್ನು ನೆಕ್ಸ್ಟ್ ಎಲ್ಲ ಲಕ್ಷ್ಮಣ ಅವೆಲ್ಲ ಹೋಗ್ಬೋದು. ಲಕ್ಷ್ಮಣ ಅಂದರೆ ಇದು.
ಅದೆಲ್ಲ ಹೋಗ್ಬೋದು.
ಹಾಂ,
ನೆಕ್ಸ್ಟಿಗೆ ಅದು ಇನ್ನೂ ಪಾರ್ಟಿಸ್ ಆಗಿಲ್ಲಲ್ಲ, ಭಯ ಇದೆ ಅದಕ್ಕೆ,
ಭಯ
ಭಯ ಇದೆ. ಅದು ಒಂದು ವರ್ಷ ಹೋಗಿತ್ತಿದ್ದು, ಒಂದು ವರ್ಷ ಅದು.
ಅದೇ ಗಾಬರಿ. ಹಾಂ, ಒಂದು ವರ್ಷ ಹೋಗಿತ್ತು. ಯಾವುದು?
ಇದು ಅಲ್ಲ
ಏಕದಂತ
ಅಲ್ಲ, ರಾಮ,
ಅಲ್ಲ, ಈ ಥರ.
ಈಶ್ವರ. ಹಾಂ, ಈಶ್ವರ ಅಂದರೆ ಆ ಕಡೆ ಲಾಸ್ಟಲ್ಲಿ ಇರೋ ಆನೆನಲ್ವ?
ಅದು ಅಲ್ಲ,
ಹಾಂ, ಮೂರು ಆನೆಗಳು ಹೋಗಿದ್ದಾವೆ. ಅಂದರೆ ಹೋದ ವರ್ಷ ಹೋಗಿಲ್ಲ ಅದು ಈಶ್ವರ.
ಇಲ್ಲ ಇಲ್ಲ, ಅದು ಒಂದೇ ವರ್ಷ ಹೋಗಿದ್ದು ಅದು.
ಹಾಂ, ಅಂದರೆ ಈಗ ಇಷ್ಟರಲ್ಲಿ ಸಾದಾಗಿರೋವೆ ಯಾವಿದ್ದಾವೆ ಅಲ್ಲಿ?
ಎಲ್ಲ ಸಾಧನಾನೇ, ಎಲ್ಲ ಸಾಧನೇನೆ ಎಲ್ಲ.
ಅಂಬಾರಿಗೆ ನಡೀತವೆ ನನಗೆ. ಹ್ಞೂ, ಅಂದರೆ ಭಯ, ಕೆಲವು ಭಯ.
ಭಯ ಎಲ್ಲ ಗಾಡಿಗಳು ಅದು ಇದು ಮನುಷ್ಯರಲ್ಲಿದ್ದಾರೆ, ಎಲ್ಲ ಬಬ್ಬೆ ಮಾಡ್ತಾರಲ್ಲ, ಆಗ ಭಯ ಬರ್ತದೆ ಅಷ್ಟೇ.
ಹ್ಞೂ ಸರ್, ನಿಮ್ಮ ಹೆಸರು?
ಪುಟ್ಟ
ಇಲ್ಲೇ ಕೆಲಸ ಮಾಡೋದಲ್ಲ? ಇವೆಲ್ಲ ನೀರು ಕುಡಿಯೋಕ್ಕೆಲ್ಲ ಹೋಗ್ತಾವ ಸಂಜೆ ಟೈಮು?
ಇಲ್ಲಿ ಒಂದು ಬೋರೆಲ್ಲ ಇದೆಯಲ್ಲ,
ಹಾಂ, ಒಟ್ಟು ಎಷ್ಟು ಆನೆಗಳಿದ್ದಾವೆ ಇಲ್ಲಿ ಹಾರಂಗಿ?
ಒಟ್ಟು ಏಳು ಇದೆ ಅಲ್ಲಿ, ಏಳು ಏಳು ಆ ಕಡೆ ಒಂದಿದೆ ಅಲ್ಲಿ, ಅದು ಮದ ಬಂದಿದೆ, ಮದ ಬಂದಿದೆ ಅದಕ್ಕೆ.
ಹಾಂ, ಅಲ್ಲಿ ಆ ಕಡೆ ಒಂದಿದೆ. 3 3 6. ಹಾಂ, ಮಸ್ತಿಲಿದೆ. ಅಲ್ಲೆಲ್ಲ ಹೋಗಂಗಿಲ್ಲ ಅಲ್ವಾ ನೋಡೋಕ್ಕೀಗ?
ಇಲ್ಲೇ ಬಿಡಲ್ಲ ಅಲ್ಲಿ.
ಹ್ಞೂ, ಒಟ್ನಲ್ಲಿ ಈಶ್ವರ ಒಂದೋಗಿದೆ, ಇನ್ನು ವಿಜಯ ಮತ್ತು ವಿಕ್ರಮ ಹೋಗಿದ್ದಾವೆ. ನೀವೆಲ್ಲ ನೋಡ್ಬೇಕು ಮುಂದಿನ ದಿನಗಳಲ್ಲಿ.
ನೋಡ್ಬೇಕು ಇದನ್ನ. ಇದೆಲ್ಲ ಹೋಗ್ಬೋದು ಇನ್ನೂ ಗೊತ್ತಿಲ್ಲ.
ಹಾಂ, ವಿಶಿಷ್ಟತೆ ಐತೆ, ಅಲ್ಲಿಗೆ ಹೋಗಿ ಅಲ್ಲೆಲ್ಲ ಕೆಲಸ ಮಾಡೋ ಅಷ್ಟು ಐತೆ ಎಲ್ಲವಕ್ಕೂ.
ಮಾಡೋಷ್ಟು ಉಂಟು, ಕೆಲಸ ಮಾಡೋಷ್ಟು ಉಂಟು.
ಹಾಂ
ಅಂದರೆ ಏನಂತ ಹೇಳಿದ್ರೆ ಜನರ ಮೇಲೆ ಭಯ ಇದೆಯಲ್ಲ, ಗಾಡಿಗಳು ಅದು ಇದೆಲ್ಲ ಸುಮಾರು ಇದೆಯಲ್ಲ, ಹಿಂಗಾಗಿ ಭಯ.
ಹಾಂ, ಹಂಗಾಗಿ ಭಯ ಸ್ವಲ್ಪ ಇದಾಗಬೇಕು, ಅಡ್ಜಸ್ಟ್ ಆಗಬೇಕು.
ಅಡ್ಜಸ್ಟ್ ಆಗ್ಬೇಕು. ನೋಡಿ ನೋಡಿ ಎಲ್ಲ ಭಯ ಹೋಗಿ ಧೈರ್ಯ ಬರ್ಬೇಕು ಅದಕ್ಕೆ.
ಹ್ಞೂ, ಇಲ್ಲೆಲ್ಲ ಸೊಪ್ಪೆಲ್ಲ ಕಡ್ಕೊ ಇವೇ ಹೊತ್ಕೊ ಬರ್ತವೆ.
ಇಲ್ಲ, ಗಾಡೀಲಿ ಬರ್ತಾ ಇದಲ್ಲ, ಲಾರಿಲಿ.
ಹಾಂ, ಇವಕ್ಕೇನು ಕೆಲಸ ಇಲ್ಲ ಒಟ್ನಲ್ಲಿ ಇಲ್ಲಿ.
ಇಲ್ಲಿ ಏನು ಕೆಲಸ ಇಲ್ಲ, ಮತ್ತೆ ನಾವು ಹೋಗ್ಬೇಕಿನ್ನು ಇಲ್ಲಿ ಸ್ವಲ್ಪ ನಾವೇ ತಂದಾಗಬೇಕು ಇಲ್ಲಿಗೆ.
ಹಾಂ, ಎಷ್ಟು ವರ್ಷ ಆಯ್ತಣ್ಣ ಇದು ಸ್ಟಾರ್ಟ್ ಆಗಿ? ಈಗ ಒಂದು ವರ್ಷ ಆಗಿದೆಯಾ?
ಇದೊಂದು ವರ್ಷ ಇದೆ.
ಕಾಡ್ಗೇನು ಇದು ಬಿಡಲ್ಲ ಇವನು.
ಗಾಡಿನ ಬಿಡಲ್ಲ, ಬಿಡ್ತೀವಿ ಒಂದು ಸ್ವಲ್ಪ ಮಾತ್ರ ಇದ್ರೊಳಗಡೆ, ತುಂಬ ದೂರ ಬಿಡಲ್ಲ, ರೌಂಡ್ ಊರು ಇದೆಯಲ್ಲ ಹಂಗೆ ಬಿಡಲ್ಲ.
ಹಾಂ ಹಾಂ, ಚೈನ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ ಒಂದು ಸ್ವಲ್ಪ ದೂರ ಹೋಗಂಗೆ.
ಚೈನ್ ಹಾಕಲ್ಲ, ಬೇಡ ಹಾಕ್ತೀವಿ ಅಷ್ಟೇ.
ಹಾಂ, ಸ್ವಲ್ಪ ಅದೇ ದೂರ ಹೋಗ್ದಂಗೆ.
ಹಾಂ, ದೂರ ಹೋಗೋದಂಗೆ ಮಾಡ್ತೀವಿ.
ಹಾಂ, ರಜಾ ಅಂತ ಏನಿರಲ್ಲ ನೋಡೋದಕ್ಕೆ, ಜನಕ್ಕೇನು ರಜಾ ಅಂತ ಏನಿರಲ್ಲ ನಾವು ನೋಡೋದಕ್ಕೆ.
ಮತ್ತೆ ಹೋಗ್ಬಿಟ್ರೆ ಹಾಂ ಯಾರಿಗೆ ಜನರಿಗೆ ಗೆಸ್ಟ್ ಬರ್ತಾ ಇರ್ತಾರೆ.
ಹಾಂ, ಅಷ್ಟೇ. 11 ಗಂಟೆವರೆಗೆ ಲಾಸ್ಟು ಅಂತಿದ್ರು.
ಹಾಂ, 11 ಗಂಟೆಗೆ ಲಾಸ್ಟು
ಹಾಂ, ಆಮೇಲೆ ಬಿಟ್ಬಿಡ್ತೀರಾ?
ಬಿಟ್ಟು ಬರ್ತೀವಿ.
ಹ್ಞೂ,
ಪುನಃ 4 ಗಂಟೆಗೆ ತಗೊಬರ್ತೀವಿ.
4 ಗಂಟೆಯಿಂದಲೂ ನೋಡ್ಬೋದು.
ಹಾಂ, 6 ಗಂಟೆವರೆಗೆ ನೋಡ್ಬೋದು.
ಹ್ಞೂ,
ಹಾಂ, ಭತ್ತ ಹಾಕ್ತೀವಿ
ಭತ್ತ ಮತ್ತು ಹುಲ್ಲು, ಭತ್ತದ ಹುಲ್ಲು.
ಹುಲ್ಲು.
ಫೀಡಿಂಗ್ ಮಾಡಲಿ ಅಂತ.
ரஃப்பா இருக்கு பார்த்தியா? ஸ்கின்னு எல்லாமே இப்படிதான் இருக்கும். ரஃப்பா இருக்க போய் தான் இதுல எல்லாம் நடக்க முடியும். நம்ம மாதிரி ரொம்ப சாஃப்ட் ஸ்கின்னா ரொம்ப நாளைக்கு இருக்க முடியாது.
ಫೀಡಿಂಗ್ ಅಂದ್ರೆ ನಾವು ಕೊಡೋದ್ರಿಂದ ಹೊಟ್ಟೆ ತುಂಬಲ್ಲ ಅವಕ್ಕೆ, ನಮ್ಮ ಖುಷಿ ಕೊಡ್ತೀವಿ ಅಷ್ಟೆ. ಕೊಡಬೇಕು. ಲಕ್ಷ್ಮಣ ಲಕ್ಷಣ ಲಕ್ಷ್ಮಣ
പോസ് ചെയ്തു. ഉണ്ടോ വായിലോട്ട് തള്ളി. തീറ്റ കൊടുക്കാൻ വേണ്ടിട്ടാ തുമ്പിക്കൈ നീട്ടിയത്. നിങ്ങളങ്ങനെ തലോടി കൊടുത്തിട്ട് പോന്നു.
ಇದು ಎಂದಾನೆ?
ದೊಡ್ಡ ಆನೆ ಇದ್ದೇನ ಅಂತ ಮೊದ್ಲು ಕಂಡಿದ್ದು.
തിന്നുന്നില്ലല്ലോ.
ಹಾಂ
അതിങ്ങനെ
ಹಾಂ, ಇಲ್ಲ ಅದು ಒಂಚೂರು ಅಪ್ಪಲ್ಲಿ ಇದೆಯಲ್ಲ, ಅದಕ್ಕೆ ಹಂಗೆ ಕಾಣಿಸ್ತಾ ಇರ್ಬೋದು.
ಇದ್ರ ಕೊರೆನೇ ದೊಡ್ಡದು.
ಅದು ಫೀಡಿಂಗ್ ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲ ಕೊನೆಗೆ ಒಂದು ಒಳ್ಳೆ ಫೋಟೋ ತಗೋ.
ഏറ്റവും അറ്റത്ത് നിൽക്കുന്നോടി ഇരിക്കുമ്പോ.
ಇದು ಲಕ್ಷ್ಮಣ.
ಫೀಡಿಂಗ್ ಬಾಯಿಗೆ ಹಾಕೊಳಕ್ಕೆ
ಇದ್ರ ಬಗ್ಗೆ ಇಂಟರ್ವ್ಯೂ ಎಲ್ಲ ಮಾಡಿದ್ರು. ಇದಕ್ಕೆ ಅಂಬಾರಿಯವರ ಕ್ವಾಲಿಟೀಸ್ ಎಲ್ಲ ಇದೆಯಂತೆ. ಫೀಡಿಂಗ್ ಮಾಡಿದ್ರಾ?
ಅವ್ರು ಅದು ಎತ್ಕೋತಾರೆ ಇಲ್ಲ ಬಾಯಿಗೆ.
പൈസ കൊടുക്കണ്ടേ? ഒരെണ്ണത്തിനായിട്ട് എങ്ങനെ മേടിച്ചു കൊടുക്കുന്നേ? എല്ലാരും ഓരോന്ന് മേടിക്കണം, എല്ലാത്തിനും കൊടുക്കായിരുന്നു. ആണോ? എല്ലാരും കൂടി വാങ്ങുവാണെങ്കിൽ.
ಇದು ಸ್ವಲ್ಪ ಚಿಕ್ಕ ಆನೆ ವಿಜಯ.
ആണോ? ആ, ഇതിന് ക്ഷീണമുണ്ട്. അതെ.
ಇದು ಹೆಣ್ಣಾನೆ, ಇದಕ್ಕೆ ಇನ್ನೂ ದಂತ ಬಂದಿಲ್ಲ, ಮುಂದೆ ಬರುತ್ತೆ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ದಸರಾಗ ಹೋಗ್ತಾ ಇದೆ ಅಂತೆ ವರ್ಷ ವರ್ಷ. ಹೆಣ್ಣಾನೆ ವಿಜಯ.
ಸ್ವಲ್ಪ ಸೂರ್ಯನ ಬೆಳಕು ಆಪೋಸಿಟ್ ಹೊಡಿತೈತೆ ನಮಗೆ, ಅದಕ್ಕೆ ಸ್ವಲ್ಪ ಅಷ್ಟು ಕ್ಲಾರಿಟಿ ಇಲ್ಲ ಅನ್ಸುತ್ತೆ ನಿಮಗೆ.
ಇನ್ನು ಪಕ್ಕದ ಬಂದು ವಿಕ್ರಮ ಅಂತ. ಈಗ ಕೊನೆಯಲ್ಲಿ ಇದೆಯಲ್ಲ ಅದೀಗ ಬರುತ್ತೆ.
ಇದು ಸ್ವಲ್ಪ ಮೋಟ್ ಬಲ ಅನ್ನಂಗೆ ಕಾಣುತ್ತೆ. ಅರ್ಜುನ ಐತಲ್ಲ ಆ ಟೈಪು. ಅರ್ಜುನನ್ ಕಂಡುಹಿಡಿತಿದ್ದಿದ್ದೆ ಬಾಲ ಸ್ವಲ್ಪ ತುಂಡೈತೆ, ಹಂಗಾಗಿ ಅರ್ಜುನ ಅಂತ ಜಡ್ಜ್ ಆಗೋದು ಇದೆ.
ಒಂದ್ ಗದ್ದೆಗೆ ಬಂದಾಗ ಇಷ್ಟೇ ಇದಕ್ಕಲ್ಲ.
ಇಷ್ಟು ದೊಡ್ಡ ಆನೆನಾ? ಎರಡು ಕೊಡು ಇತ್ತಾ?
ಅಂದ್ರೆ ಇದ್ರಲ್ಲಿ ಜಡ್ಜ್ ಮಾಡಕ್ಕಾಯ್ತಿಲ್ಲ ಯಾವ್ದು ದೊಡ್ಡ ಆನೆ ಯಾವ್ದು ಚಿಕ್ಕ ಆನೆ ಅಂತ.
ಈ ಆನೆ ಬಂದು ವಿಕ್ರಮ, ಇದೂನು ದಸರಾಗ ಹೋಗ್ತಾ ಇದೆ.
ಇದು ಚಿಕ್ಕ ಆನೆ ಅನ್ನಂಗೆ ಕಾಣಿಸ್ತೈತೆ ಇಷ್ಟರಲ್ಲಿ.
ಒಂದ್ ಮರಿಯಾನೆ ಇರ್ಬೇಕಿತ್ತು.
ಇದ್ರಲ್ಲಿ ಚೆನ್ನಾಗಿ ಕಾಣ್ತೈತೆ ನೋಡಿ ಈಗ ಹಿಂದೆ ತಿರುಗಿರೋದು ದಪ್ಪಕ್ಕೆ.
ಏ ಹೆಲೋ,
ಇದು ಮನ್ಸ್ಕೊಂಡು ಆ ಕಡೆ ನಿಂತೈತೆ.
ಯಾವ್ದು ವಿಕ್ರಮ?
ವಿಕ್ರಮ
ವಿಕ್ರಮ ತಿರ್ಗೋ ತಿರ್ಗೋ ವಿಕ್ರಮ. ಸಾವ್ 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 ಹಾವ್ ಸಾವ್ ಸಾವ್ ಸಾವ್
ಎಲ್ಲ ಫೀಡಿಂಗ್ ಮಾಡ್ತಾರೆ.
ഞാൻ മേടിച്ചത് കണ്ടോ?
ಇದಿಸ್ಕೊಳ್ಳುತ್ತೆ ಬನ್ನಿ ಹತ್ರದಲ್ಲಿದೆ. ಮುಗೀತು.
ನೀನು ಕೊಡ್ಲ
ಕೈ ಕೊಡ್ತೀನಿ.
ಕೈ ಅದು ಇಸ್ಕೊಳ್ಳಲ್ಲ
ಒಂದ್ ವಿಶ್ ಮಾಡು ಹೋಗ್ಲಿ.
ನೋಡ ಹಂಗ
ನಿಮ್ ಗದ್ದೆಗೆ ನುಗ್ತಿದಾವೆ. ಇದು ವಿಕ್ರಮ. ಏಕದಂತ ಆನೆ ಮಿಸ್ಸಿಂಗು. ಅದು ರಾಮನಂತೆ ಒಂಟಿದಂತ ಇರೋದು, ಒಂದೇದಂತ ಇರೋದು.
ಯಾವ್ದು ಅಲ್ಲೊಂದ್ ಐತಲ್ಲ,
ಆ ಕಡೆದು ಈಶ್ವರ,
ಅಲ್ಲೊಂದ್ ಐತಲ್ಲ ಏಳದ
ಲಾಸ್ಟಲ್ಲಿರೋದು ಅದೇನೋ ಇತ್ತು.
ಫೋಟೋ ತೆಗಿಲ.
ಫೀಡು ಅಂದರೆ ಇದು ಚೆನ್ನಾಗಿ ಇದು ಮಾಡ್ತೈತೆ ನೋಡಿ, ಅದಕ್ಕೆಲ್ಲ ಇದಕ್ಕೆ ಕೊಡ್ತಾರೆ, ಹೆಚ್ಚು ಕಡಿಮೆ ರೆಸ್ಪಾನ್ಸ್ ಮಾಡ್ತೈತೆ. ಇವೆರಡು ಹೋಗಿದಾವಂತ ಅಂಬಾರಿಗೋಟ್ನಲ್ಲಿ. ಇದು ಪೂಜೆ ಮಾಡ್ತಾರಂತೆ ಅಲ್ಲಿ ಮೈಸೂರಲ್ಲಿ. ಬೇಕಾ ಮಸ್ತಿಯಿಂದ ಇಳಿಯಕ್ಕೆ?
3 ತಿಂಗಳು ಬೇಕು.
3 ತಿಂಗಳು. ಕೇಳ, ಅವು ನೀವು ಹೇಳಿದ್ದೆಲ್ಲಾನು ಪಾಲನೆ ಮಾಡಲ್ಲ, ಸುಮ್ಮನೆ ಸರಕ್ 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 ಅಂತ
ಫೋಟೋ ತೆಗಿಲ, ಫೋಟೋ ತೆಗಿಲ ಒಂದ.
ನಿನ್ನೆ ಸೇರ್ಸ.
ಸೌ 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 ಸೌ
ಕನ್ನಡದೆಲ್ಲ ಮಾತಾಡು.
ಸೊಳ್ಳೆ ಸೊಳ್ಳೆ ಕೈ ಎತ್ತು, ಕೈ ಎತ್ತು.
ಎತ್ತುತ್ತೆ ಎತ್ತುತ್ತೆ ಅಂದ್ರೆ ಅದಕ್ಕೆ ನಿನ್ನ ಹಿಂಗೆ ಕೈ ತೋರ್ಸೋದಕ್ಕೆ ಎತ್ತದ, ಹಿಂದಕ್ಕೆ ಹೋಗೋ ನಂಗೆ ಆಯ್ತು ಅದಕ್ಕೆ.
ಸರಕ್ ಸರಕ್. ಅಲ್ಲೂ ಆಯ್ತಾರ, ಅಲ್ಲೂ ಆಯ್ತಾ?
ಬಾ ಮುಂದೆ ಬಾ.
ಹಾಂ,
ಇಬ್ರು ಮಾವತ್ ನಾನು ಅಲ್ಲೂ ಆಯ್ತಲ್ಲ ಕಾವಡೆ.
ಮಾವುತ್ತ ಯಾರಂತ ಗೊತ್ತಿಲ್ಲ.
ಅಲ್ಲಿ ನೋಡೋಣ.
ಎತ್ತುತ್ತಿಲ್ಲ ಸಣ್ಣ.
ಸಾಕು ಹೋಗೋದಾ? ಟೈಮ್ ಎಷ್ಟು?
ಬಿಡ್ತಾವ್ರ ನಡಿಲ್ಲ, ಕರ್ಕೊ ಹೋಯ್ತಾವ್ರಕ ನಡಿ.
ಎಲ್ಲಿ ಬಿಡ್ತಾರೆ?
ನಮ್ಮಕ್ಕ ಅಂತ ಉಂಟಾ?
ಇನ್ನೊಂಚೂರು ಆಯ್ಕ ಮಗ. ಇಲ್ಲ ಅಟ್ಕೊ ಹೋಗ್ತಾ ಇದ್ರೆ ಮುಗೀತು, ಅವ್ರು ಹೋಗ್ತಾರೆ ಈಗ ಕಾಡಿಗೆ ಬಿಡಕ್ಕೆ.
ಅದು
ಫುಲ್ ಎತ್ತುತ್ತೆ ಎಲ್ಲ ಇದು.
ಆ ಡ್ಯೂಡ್ ಜೋರಾಗಿ ಹೇಳು.
ಅದೇನು ಬಿಟ್ಕೊಬೋದ?
ಇಷ್ಟೇನಾ? ನೀನ್ ಯಾಕೆ ನನ್ನ ಹತ್ರಕ್ಕೆ ಹೋಯ್ತಾ ಇದ್ಯಾ?
ಕಾಡಿಗೆ ಬಿಡ್ತಿದ್ದಾರೆ ಅನ್ಸುತ್ತೆ,
ಹಾ, ಝೂಮ್ ಹಾಕಿ ನೋಡ್ಬಿಡ, ಅದು ರೌಂಡ್ ಆಗಿರೋದು ನೋಡು.
ಬಿಡಕ್ ಕರ್ಕೊ ಹೋಗ್ತಾ ಇದಾರೆ ಈ ಕಾಡಿಗೆ.
ಉಜ್ಜು ಉಜ್ಜು ಕಡಿತೈತಾ? ಉಜ್ಜು ಉಜ್ಜು ಕೆರಿತೀನಿ ಬಾ ಇಲ್ಲಿ ಒಳಗೆ.
ಬಾ ಕರಿತೀನಿ.
ಪೃಥ್ವಿ ಆ ಕಡೆ ಈ ಕಡೆ ನಿಂತೈತೆ, ಹಂಗ್ ಹೋಗ್ಬಿಟ್ಟು ಕೂದ್ಲಿಕ್ಕೆ ಇವ್ರು
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೋಡಲ್ಲಿ ಆನೆ.
ಬರ್ತಾರೆ, ಫ್ರೀಯಾಗಿ ಬರ್ತಾರೆ ಇಲ್ಲಿ.
ಫ್ರೀಯಾಗಿ ಎಲ್ಲ ಕಾಡಿಗೆ.
ಗಾಡಿ ಬಿಡಲ್ಲ.
ಅಲ್ಲೆಲ್ಲ ಏನೆಲ್ಲ ನೀರು ಕುಡ್ಕೊಂಡ್ ಬರ್ತಾ ಇರ್ತವೆ, ಮ್ಯಾಕ್ ಹತ್ಕೊಂಡ್ ನೋಡ್ಬೇಕ ವಿವ ಸಂಜೆ ಒಂದು 5:30 6 ಗಂಟೆಗೆ.
ಅಲ್ಲಿಂದ ಅಲ್ಲಿಂದ ಅಲ್ಲೆಲ್ಲ ಬಿಡಲ್ವಂತೆ.
ಸೂಪರ್ ಆಗಿರುತ್ತೆ ನೈಟ್ ವ್ಯೂ ಅಲ್ಲ, ಸಂಜೆ ಈವ್ನಿಂಗ್ ವ್ಯೂ.
ಅಲ್ಲೇ ರೌಂಡ್ ಕತೆ ಕೆಲ್ಸ ಐತಲ್ಲ.
ಬರೀ ಇದ್ರೊಳಗಂತೆ ಅಷ್ಟೇ. ಬೇಕಾದ್ರೆ ಕಾಡಾನೆ ಬಂದ್ರೆ ಅಲ್ಲಿ ನೋಡ್ಬೋದು.
ಸರಿ ಹೊರಡೋಣ ಈಗ. ಒಟ್ನಲ್ಲಿ 11 ಗಂಟೆ ಆಸುಪಾಸು ಎಲ್ಲ ನೀರು ಕುಡಿಸಿ ಕಾಡಿಗೆ ಬಿಡ್ತಾರೆ ಅವ್ರು ಹೇಳಿರೋದು.
ಎಷ್ಟಾಯ್ತು ಟೈಮ್? ಆಯ್ತು ಟೈಮ್ ಎಷ್ಟ?
ನೋಡಿ ಸ್ನೇಹಿತರೆ, ಅಲ್ಲೊಂದ್ ಆನೆ ಸಪ್ರೇಟಾಗಿ ಕಟ್ಟಾಕ್ತಿದ್ದಾರೆ. ಅಂದ್ರೆ ಅಲ್ಲೇ ಕೌಂಟ್ರಲ್ಲೇ ಕಟ್ಟಾಕ್ತಿದ್ರು. ಇವಾಗ ಮದ ಬಂದಿದೆ ಅಂತೆ, 3 ತಿಂಗಳು ಇರುತ್ತೆ ಅಲ್ಲೇ. ಏಕದಂತ, ಒಂದೇ ದಂತ ಇರೋದು, ಅಂದ್ರೆ ಚಿಕ್ಕಕ್ಕಿದೆ.
ಸ್ನೇಹಿತರೆ, ಈ ಏಕದಂತ ಆನೆ ಈಗ ಸದ್ಯದಲ್ಲಿ ಮದದಲ್ಲಿದೆ. ಮತ್ತೆ ಹೋದ ವರ್ಷ ಜನವರಿ ತಿಂಗಳಲ್ಲೇ ಮದಕ್ಕೆ ಬಂದಿತ್ತು. 3-3 ತಿಂಗಳು ಇರುತ್ತಂತೆ ಮದ ಒಟ್ಟಿನಲ್ಲಿ. ಇನ್ನ ಈಗ ಮದ ಒಂದ್ 2-3 ತಿಂಗಳು ಅಲ್ಲೇ ಸಪ್ರೇಟಾಗಿ ಕಟ್ಟಾಕಿರ್ತಾರೆ, ಅದ ಕ್ಯಾಂಪಿಗೆ ಬಿಡಲ್ಲ. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ಮೊದಲು ಹೇಳ್ದೆ ಕಾಡಿಗೆ ಬಿಡ್ತಾರೆ 11 ಗಂಟೆಗೆ ನೀರು ಕುಡಿಸಿ ಅಂತ. ಕಾಡಿಗೆಲ್ಲೂ ಬಿಡಲ್ಲ ಸ್ನೇಹಿತರೆ, ಯಾಕೆಂದ್ರೆ ಕಾಡು ತುಂಬ ಚಿಕ್ಕದು, ಅಕ್ಕಪಕ್ಕಕ್ಕೆಲ್ಲ ಊರುಗಳಿದ್ದಾವೆ, ಅಲ್ಲಲ್ಲೇ ಕಟ್ಟಾಕ್ತಾರೆ ಸ್ವಲ್ಪ ದೂರಕ್ಕೆ. ಡೈಲಿ ಇಲ್ಲೇ ಕಟ್ಟಾಕ್ತಾರೆ ಅನ್ಸುತ್ತೆ. ಈ ಆನೆ ಬಂದು ಲಕ್ಷ್ಮಣ ಆನೆ, ಇಲ್ಲಿಲ್ಲೇ ಕಟ್ಟಾಕ್ತಾರೆ, ಎಲ್ಲೂ ಬಿಡಲ್ಲ. ಮತ್ತೆ ಇನ್ನು 4 ಗಂಟೆವರೆಗೂ ಇಲ್ಲೇ ಇರ್ತವೆ. 4 ಗಂಟೆಗೆ ಜನ ಬರ್ತಾರಲ್ಲ, 4 ಗಂಟೆಯಿಂದ 6 ಗಂಟೆ ಶೋ ಇರುತ್ತೆ, ಅಲ್ಲಿಗೆ ತಗೋಗಿ ಕಟ್ಟಾಕ್ತಾರೆ ಕ್ಯಾಂಪ್ಗೆ. ಇನ್ನು 6 ಗಂಟೆಗೆ ನೀರು ಕುಡ್ಸೋಕ್ಕೆ ಅಂತ ಇಟ್ಕೋಗ್ತಾರೆ ಅಲ್ಲಿಗೆ ಡ್ಯಾಮ್ಗೆ, ಇಲ್ಲಾಂದ್ರೆ ಅಲ್ಲೇ ಬೋರ್ ಹತ್ರ ಕುಡಿಸ್ತಾರೆ. ಸರಿ ಸ್ನೇಹಿತರೆ, ವಿಡಿಯೋ ಮುಗ್ಸೋ ಟೈಮ್ ಬಂತು. ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಲಕ್ಷ್ಮಣ ಒಂದು ಬುದ್ಧಿವಂತಿಕೆ ತೋರಿಸೈತೆ, ಅದು ಫೀಡಿಂಗ್ ಕೊಡ್ತೀವಲ್ಲ, ಉಂಡೆ ಕೊಡ್ತಾರಲ್ಲ ಆ ವಿಚಾರದಲ್ಲಿ ಅದು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆನೆಗಳ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಇನ್ನು ದುಬಾರೆ ಆನೆ ತೋರ್ಸೋಣ ಅಂದರೆ ಇದು ನನಗೊಂದು 2000 ಲೈಕ್ಸ್ ಬಂದರೆ ನೆಕ್ಸ್ಟ್ ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ವಿಸಿಟ್ ಮಾಡ್ತೀನಿ. 2000 ಇದು ದುಬಾರೆ ಎಲಿಫೆಂಟ್ ಕ್ಯಾಂಪ್ದು ವಿಡಿಯೋ ಬೇಕಂದರೆ ಆದಷ್ಟು ಲೈಕ್ ಮಾಡಿ, 2000 ಲೈಕ್ ಟಾರ್ಗೆಟ್ ಕಂಪ್ಲೀಟ್ ಮಾಡಿ.